Yes sir,
ಹ್ಞೂ ಆಯಿತು.
ಹೇಳಿ ಸರ್.
ಇಂದು ನಾನು ನಾನು ನನ್ನ ಕುಟುಂಬ ಸಮೇತ ಇವತ್ತು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಭೇಟಿ ಕೊಟ್ಟಿದ್ದೇನೆ. ದೇವರ ದರ್ಶನ ಮಾಡಿದ್ದೇನೆ. ಎಲ್ಲರೂ ಕೂಡ ನೆಮ್ಮದಿ, ಶಾಂತಿ, ರಾಜ್ಯಕ್ಕೆ ಒಳ್ಳೆಯದಾಗಲಿ ಅಂತೇಳಿ ಪ್ರಾರ್ಥನೆ ಮಾಡಿದ್ದೇನೆ. ನನಗೂ ಪ್ರಾರ್ಥನೆ ಮಾಡಿಕೊಂಡಿದ್ದೇನೆ. ಸೊ ಇನ್ನು ಮಳೆ ನಮಗೆ ಅವಶ್ಯಕತೆ ಇದೆ ರಾಜ್ಯದಲ್ಲಿ. ಇನ್ನು ಸಂಪೂರ್ಣವಾಗಿ ಮಳೆ ಪ್ರಾರಂಭ ಆಗಿಲ್ಲ. ಆದರೂ ತಮಿಳುನಾಡವರೆಲ್ಲ ಈಗಾಗಲೇ ನೀರಿನ ಬೇಡಿಕೆಯನ್ನು ಇಡ್ತಾ ಇದ್ದಾರೆ. ಸೊ ಮಳೆ ಬರಲಿ, ಅದು ಭಾಳ ಪ್ರಮುಖವಾದಂಥ ವಿಚಾರ. ಇನ್ನು ಡ್ಯಾಮ್ಗಳಲ್ಲಿ ಜಾಸ್ತಿ ನೀರು ಬರಲಿಕ್ಕೆ ಶುರು ಆಗಿಲ್ಲ. ಇದೊಂದು ದೊಡ್ಡ ಸಮಸ್ಯೆ ಇನ್ನು ನಮಗೆ ಕಾಡ್ತಾ ಇದೆ. ಸೊ ಮಳೆರಾಯ ಹೆಚ್ಚಿಗೆ ಬರಲಿ ಅಂತೇಳಿ ಎಲ್ಲರೂ ಪ್ರಾರ್ಥನೆ ಮಾಡೋಣ.
ಸರ್, ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ದಿನಕ್ಕೆ ಪ್ರತಿ ದಿನ ಒಂದು ಐದು ಸಾವಿರ ಜನ ಬರ್ತಾರೆ. ಆದರೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಆಸ್ಪತ್ರೆ ಇಲ್ಲ. ಇಲ್ಲಿ ಒಂದು ಎರಡು ಸಲ ಸಂದರ್ಭ ಹಾರ್ಟ್ ಅಟ್ಯಾಕ್ ಆಗುವಾಗ ಕೂಡ ಸರಿಯಾದ ಚಿಕಿತ್ಸೆ ಸಿಗದೆ ನಿಧನ ಆಗುವಂಥ ಪರಿಸ್ಥಿತಿ ಎಲ್ಲ ಬಂದಿದೆ. ಆದ ಕಾರಣ ಇಷ್ಟೊಂದು ವ್ಯವಸ್ಥೆ ಮಾಡಿ
ಹೆಲ್ತ್ ಮಿನಿಸ್ಟರ್
ಬಿ ಜೆ ಪಿ ಗೌರ್ಮೆಂಟ್ ಇದ್ದಾಗ ಇದು ನೀವು ಕೇಳೇ ಇಲ್ಲ. ನೀವು
ಕೇಳಿದೆ ಮಾಡ್ತೇವೆ ಅಂತ ಮಾತ್ರ
ಪ್ರತಿ ಸಲ ಕೇಳ್ತಾ ಇದ್ದೆ,
ಅದೇ ಕೆಲಸ ಕೇಳುದ
ಮಾಡ್ತಾರೆ.
ಪ್ರತಿ ಸಲ ಕೇಳ್ತಾನೆ ಇದೆ.
ಕೆಲಸ ಕೇಳುದ ಕೆಲಸ.
ಕೇಳ್ತಾನೆ ಇದ್ದೇನೆ, ಅವ್ರ ಕೈಲಿ ಮಾಡೋಕ್ಕಾಗಿಲ್ಲ ಅಂದರೂ ಅವ್ರನ್ನ ಗೆಲ್ಸ್ತಾನೆ ಇದ್ದೀರಾ. ಅವ್ರು ಮಾಡಿಲ್ಲ, ಅವ್ರಿಗೆ ಓಟ್ ಹಾಕಿದ್ದೀರಾ. ಈಗ ನಾವು ಮಾಡದೆ ಹೋದರೆ ನಮ್ಗೆ ಓಟ್ ಹಾಕ್ತಾರೆ ಅಂತ ಲೆಕ್ಕ.
ನೀವು ಮಾಡ್ತೀರಿ ಅಂತ.
ಮಾಡೋಣ. ಈಗ ದಿನೇಶ್ ಗುಂಡೂರಾಯರು ಹೆಲ್ತ್ ಮಿನಿಸ್ಟರ್ ಇದ್ದಾರೆ, ನಿಮ್ಮ ಜಿಲ್ಲಾ ಸಚಿವರು, ಅವ್ರ ಹತ್ರ ಮಾತಾಡ್ತೀನಿ. ಅವರು ಬಂದಿರಬೇಕಿಲ್ಲಿ. ಖಂಡಿತ ಅದನ್ನು ನೋಡೋಣ, ಪರಿಶೀಲನೆ ಮಾಡೋಣ.
ಸರ್, ಕುಕ್ಕೆ ಸುಬ್ರಹ್ಮಣ್ಯ ಪ್ರಾಧಿಕಾರ ಆಗುವಂತ ಏನಾದರೂ
ಇದು ಪ್ರಸ್ತಾವನೆ ಇದೆ, ಇದನ್ನು ನಿಯಂತ್ರಣ ಮಾಡಬೇಕು ಅಂತೇಳಿ. ಆದರೆ ಕೆಲವು ಕಾರ್ಯಕರ್ತರೆಲ್ಲ ಕೆಲವು ಅಭಿಪ್ರಾಯ ತಿಳಿಸಿದ್ದಾರೆ. ಅದನ್ನು ನಾನು ಹೋಗಿ ಅವ್ರಿಗೆ ಮಾತಾಡ್ತೀನಿ. ಕ್ಯಾಬಿನೆಟ್ಗೆ ಬರ್ತದೆ ಇವೆಲ್ಲ, ಬಂದಾಗ ಮಾತಾಡಿ ನಮ್ಮ ಸಲಹೆ ಕೂಡ ಏನು ಅಭಿಪ್ರಾಯ, ಕಾರ್ಯಕರ್ತರ ಅಭಿಪ್ರಾಯ ಏನಿದೆ, ಧಾರ್ಮಿಕವಾಗಿ ಆ ದೇವಸ್ಥಾನದ ಗೌರವ ಘನತೆ ಉಳಿಸ್ಕೊಂಡು ಹೋಗಬೇಕು. ಆ ದೃಷ್ಟಿಯಿಂದ ಏನು ಒಳ್ಳೆಯದು ಅನ್ನೋದು ನನಗೆ ಅನುಭವಕ್ಕೆ ಬರ್ತದೆ. ಅದನ್ನು ಚರ್ಚೆ ಮಾಡಿ ಸರ್ಕಾರಕ್ಕೆ ಎಲ್ಲ ನಮ್ಮ ಸಹೋದ್ಯೋಗಿಗಳಿಗೆ ತಿಳಿಸ್ತೀವಿ.
ಈಗ ಪ್ರಜ್ವಲ್ ಕೇಸಲ್ಲಿ ಪ್ರೀತಮ್ ಗೌಡ ಅವರ ಮೇಲೆ ಎಫ್ I R ದಾಖಲಾಗಿದೆ. ಬಿಜೆಪಿಯ ಪ್ರೀತಮ್ ಗೌಡ ಅವರ
ಹ್ಞೂ
ಮಾಜಿ ಶಾಸಕ
ವೈರಲ್ ವಿಡಿಯೋ ವೈರಲ್ ಮಾಡಿದ ಪ್ರಕರಣದಲ್ಲಿ ಅವರಿಗೆ ಕೇಸ್ ದಾಖಲಾಗಿರುವಂತ
ಪ್ರಜ್ವಲ್ ಅವರು
ನನಗೆ ಗೊತ್ತಿಲ್ಲ ಯಾವಾಗ,
ಇವತ್ತು
ಇವತ್ತು ಆಗಿರುವಂತ
ನನಗೆ ಗೊತ್ತಿಲ್ಲ ಅದು.
D C M D C M ಆಗಿ
D C M ಆಗಿ ನೀವೇನು ಹೇಳ್ತೀರಾ?
ನಾನು ಮಲಗಿದ್ದವನು ಈಗ ಎದ್ದಿದ್ದೀನಿ ರೀ. ಅಲ್ಲಿ ಮಂಗಳೂರಲ್ಲಿ ಮಲಗಿದ್ದು ನಾನು, ಇಲ್ಲಿ ಬಂದು ದೇವಸ್ಥಾನದ ಬೈದಲ್ಲಿ ಈ ಈ ಚೌಲ್ಟ್ರಿ ಎದುರುಗಡೆ ಎದ್ದಿದ್ದೀನಿ. ಈಗ ಫೋನ್ ತೊಗೊಂಡಿದ್ದೀನಿ, ನಾನು ಇನ್ನೂ ಯಾರಿಗೂ ತಿಳಿಸಿಲ್ಲ.
ನನಗೇನೋ ಅದ್ರ ಬಗ್ಗೆ ಮಾಹಿತಿ ಇಲ್ಲ,
ಅಂದ್ರೆ ಅದರಲ್ಲಿ ಬಿ ಜೆ ಪಿಯವರು ಇದ್ದಾರಂತ,
ನನಗೇನು ಗೊತ್ತಿಲ್ಲ.
ಸರ್, ಉಪಚುನಾವಣೆ ಬಗ್ಗೆ, ಚನ್ನಪಟ್ಟಣ ಉಪಚುನಾವಣೆ ಕ್ಯಾಂಡಿಡೇಟ್ ಆಗಿದ್ದಾರೆ.
ಕಾಂಗ್ರೆಸ್ನಿಂದ ಏನಾದರೂ.
ನೋಡೋಣ, ಜನ ಏನು ತೀರ್ಮಾನ ಮಾಡ್ತಾರೆ, ಪಾರ್ಟಿ ಏನು ತೀರ್ಮಾನ ಮಾಡ್ತಾರೆ, ಅದು ಭಾಳ ಮುಖ್ಯ. ಪಕ್ಷ ಮತ್ತು ಮತದಾರರು ಅವ್ರು ಏನು ಹೇಳ್ತಾರೆ, ಮತದಾರರು ಏನು ಹೇಳ್ತಾರೆ ಪಕ್ಷ ಕೇಳ್ತದೆ, ಪಕ್ಷ ಏನು ಹೇಳ್ತದೆ ನಾವು ಕೇಳ್ತೀವಿ.
ಸರ್, ದಕ್ಷಿಣ ಕನ್ನಡದಲ್ಲಿ ಅತಿ ಮುಖ್ಯವಾಗಿ ಕಡಬ ಮತ್ತು ಸುಳ್ಯ ತಾಲೂಕಲ್ಲಿ ಅರಣ್ಯ ಭೂಮಿಯಲ್ಲಿ ತುಂಬ ಜನ ವಾಸವಾಗಿದ್ದಾರೆ. ಇವರಿಗೆ ಸುಮಾರು ಮೂವತ್ತು ವರ್ಷಗಳಿಂದ ಜಾಸ್ತಿ ಅಂದರೆ ಅದರ ಹೋರಾಟ ನಡೀತಿದೆ, ಹಕ್ಕುಪತ್ರ ಲಭಿಸ್ತಾ ಇಲ್ಲ. ಅಂದರೆ ಅದು ಕಾರಣ ಅಂದರೆ ಅದು ಅರಣ್ಯ ಅಂತ ಬರ್ತದೆ. ಇದಕ್ಕೆ.
ಮುನ್ ಮುಂದಿನ ದಿನದಲ್ಲಿ ಕಾಂಗ್ರೆಸ್ ಪಕ್ಷ ಅರಣ್ಯದಲ್ಲಿ ಯಾರು ವಾಸ ಮಾಡ್ತಾ ಇದ್ದಾರೆ, ಯಾರು ವ್ಯವಸಾಯ ಮಾಡ್ಕೊಂಡಿದ್ದಾರೆ, ಯಾರು ನೂರಾರು ವರ್ಷದಿಂದ ಅಲ್ಲಿ ವ್ಯವಸಾಯ ಮಾಡ್ತಾ ಇದ್ದಾರೆ, ಯಾರು ಕೂಡ ತೊಂದರೆ ಕೊಡಲಿಕ್ಕೆ ಕಾಂಗ್ರೆಸ್ ಪಕ್ಷ ಇಷ್ಟಪಡೋದಿಲ್ಲ. ಯಾರನ್ನು ಕೂಡ ಹೊರಗಡೆ ಕೂಡ ಹಾಕೋಕ್ಕೆ ಬರೋದಿಲ್ಲ. ಇದು ಕೇಂದ್ರ ಸರ್ಕಾರ, ನಮ್ಮ ಸರ್ಕಾರ ಬರೀ ಟ್ರೈಬಲ್ಗೆ ಒಂದು ಆ್ಯಕ್ಟ್ ಮಾಡಿದೆ, ಟ್ರೈಬಲ್ಗೆ ಒಂದು ಆ್ಯಕ್ಟ್ ಮಾಡಿದೆ. ಏನಪ್ಪ ಅಂತಂದರೆ ಎಪ್ಪತ್ತೈದು ವರ್ಷ schedule caste, O B C, ಜನರಲ್ಗೆ ಮೂರು ತಲೆಮಾರು, ಇಪ್ಪತ್ತೈದು ವರ್ಷ ಎಸ್ ಟಿಗೆ ಮಾತ್ರ ಅಂಥವ್ರಿಗೆ ಜಮೀನನ್ನು ಕೊಡ್ಬೋದು ಅನ್ನೋದು ಒಂದು ಮಾಡಿದೆ. ಈಗ ಸ್ವಲ್ಪ ತಾರತಮ್ಯ ಆಗಿದೆ ಅಂತ ಬೇರೆಯವ್ರದ್ದೆಲ್ಲ ಬೇಡಿಕೆ ಇದೆ. ಸೊ ನಾನು ಮುಖ್ಯಮಂತ್ರಿಗಳು ಕೂಡ ಈ ವಿಚಾರ ಚರ್ಚೆ ಮಾಡಿದ್ದೇವೆ. ಮುಂದಿನ ದಿನದಲ್ಲಿ ಅಸೆಂಬ್ಲಿಯಲ್ಲಿ ಏನು ಟ್ರೈಬಲ್ಗೆ ಆ್ಯಕ್ಟ್ ಬಂದಿದೆ, ಅದೇ ಥರ ಬೇರೆ ಜನಾಂಗಕ್ಕೂ ಕೂಡ ಅವರು ರೈತರೇ, ಅವರು ಅದೇ ರೀತಿ ರಕ್ಷಣೆ ಕೊಡಬೇಕು ಅಂಥೇಳಿ ಒಂದು ಕಾನೂನು ತಿದ್ದುಪಡಿ ನಮ್ಮ ರಾಜ್ಯದಿಂದ ರೆಸಲ್ಯೂಷನ್ ಮಾಡಿ ನಾವು ದೆಹಲಿಗೆ ಕಳಿಸೋರಿದ್ದೇವೆ. ಮಿಕ್ಕಿದ್ದು ದೆಹಲಿ ಇವರು ತೀರ್ಮಾನ ಮಾಡಬೇಕು.